ಶಾಸಕ ಯತ್ನಾಳನ್ನ ಮುಗಿಸೋಕೆ ಸ್ಕೆಚ್ ಹಾಕಿದ್ರ? ಆಡಿಯೋ ಬೆನ್ನಲ್ಲೇ ಇದೀಗ ವಿಡಿಯೋ ಸ್ಫೋಟ ಆಗಿದೆ. ನಿನ್ನೆಯಷ್ಟೇ ಯತ್ನಾಳ್ ಹತ್ಯೆ ಸಂಚಿನ ಆಡಿಯೋ ವೈರಲ್ ಆಗಿತ್ತು. ಇದೀಗ vijayapura ದ ಮತ್ತೊಬ್ಬ ಯುವಕನಿಂದ ವಿಡಿಯೋ ಹರಿಬಿಡಲಾಗಿದೆ. ತಲೆಯನ್ನ ಕತ್ತರಿಸುವುದೇ ಯತ್ನಾಳ್ಗೆ ಶಿಕ್ಷೆ. ಸೋಹೆಲ್ ಜರ್ದಾರ್ ಎಂಬಾತನಿಂದ ವಿಡಿಯೋ ಮಾಡಲಾಗಿದೆ. ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋವನ್ನ ಹರಿಬಿಟ್ಟಿದ್ದಾನೆ ಯುವಕ. ನಮ್ಮ ಪ್ರವಾದಿಯನ್ನ ಟೀಕಿಸಿದ್ದನ್ನ ನಾವು ಸಹಿಸಿಕೊಳ್ಳಬಾರದು. ಎಲ್ಲ ಮುಸಲ್ಮಾನರು ಒಗ್ಗಟ್ಟಾಗಿರಬೇಕು, ಧರ್ಮಕ್ಕಾಗಿ ಎಲ್ಲರೂ ಒಂದಾಗಬೇಕು. ನಮ್ಮ ಹೋರಾಟ ಯತ್ನಾಳ್ ಎನ್ನುವ ಹುಳದ ವಿರುದ್ಧ, ಪ್ರವಾದಿಗಾಗಿ ನಮ್ಮ ಪ್ರಾಣ ಬಲಿಗಾಗಿ ಸಿದ್ಧ ಅನ್ನೋ ಮಾತು. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಹೇಗೆ ಹದಗೆಡುತ್ತೆ ಅಂದ್ರೆ ಹೀಗೇನೆ. ಒಬ್ರು ಎಲುಬಿಲ್ಲದ ನಾಲಿಗೆ ಅಂತ ಮಾತಾಡಿದ್ರು, ಇನ್ನೊಬ್ರು ಅದಕ್ಕೆ ತಕ್ಕಂಗೆ ಯಾರ್ದೋ ಪ್ರಾಣ ತೆಗಿಯಕ್ಕೆ ಹೊರಟ್ಬಿಟ್ರು. ಯಾವ ಧರ್ಮ ಹೇಳಿದೆ ಹೇಳಿ ಒಬ್ಬರ ಪ್ರಾಣವನ್ನ ತೆಗೆದು ನೀವು ಬದುಕಿ ಅಂತ? ಯಾವ ಧರ್ಮ ಹೇಳಿದೆ ಒಬ್ರನ್ನ ಚುಚ್ಚಿ ಕೊಲೆ ಮಾಡಿ ಸಾಯಿಸಿ ಅಂತ? ಯಾವ ಧರ್ಮ ಹೇಳಿದೆ ಇನ್ನೊಂದು ಧರ್ಮವನ್ನ ತುಚ್ಛವಾಗಿ ಕಾಣಿ ಇನ್ನೊಂದು ಧರ್ಮದವರನ್ನ ಅವಹೇಳನ ಮಾಡಿ ಅಂತ? ಧರ್ಮ ಪಾಲನೆ ಅಂದ್ರೆ ಏನು ಅನ್ನೋದೇ ಇನ್ನೂ ಅರ್ಥ ಆಗದಿದ್ದವ್ರು ನಮ್ಮಲ್ಲಿ ಸುಮಾರು ಜನ ಇರೋದ್ರಿಂದ ಈ ಸಮಸ್ಯೆ ಆಗ್ತಾ ಇರೋದು. ನೋಡಿ, ಕಾನೂನು ಹೋರಾಟವನ್ನ ಮಾಡಬಹುದಿತ್ತು. ಯಾಕೆ ಕಾನೂನು ಹೋರಾಟ ಮಾಡಬಾರ್ದ? ಯಾಕೆ ಕಾನೂನು ಅನ್ನೋದಿದೆ? ಯಾರೋ ನಿಮ್ಮ ಧರ್ಮದ ಭಾವನೆಗೆ ಧಕ್ಕೆ ತಂದಿದ್ದಾರೆ, ಯಾರೋ ನಿಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡಿದ್ದಾರೆ ಅಂತಂದ್ರೆ ಕಾನೂನು ಹೋರಾಟ ಮಾಡಿ, ಕಂಪ್ಲೇಂಟ್ ಕೊಡಿ, ಅದಕ್ಕೆ ಅಂತ ಸೆಕ್ಷನ್ಗಳನ್ನ ಹಾಕ್ತಾರೆ, ಅದಕ್ಕೆ ಅಂತ ಕೇಸಸ್ಗಳಿರತ್ತೆ, ಕೇಸಸ್ನ ನಡೀರಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಜಯ ತಂದ್ಕೊಳ್ಳಿ. ಇನ್ಯಾರು ಮಾತಾಡಬಾರ್ದು ಅನ್ನೋದನ್ನ ಕಾನೂನು ಮುಖಾಂತರವಾಗಿನೇ ಉತ್ತರ ಕೊಡಿ. ಅದನ್ನ ಹೊರತುಪಡಿಸಿ ನೀವು ಮನೇಲಿ ಕುತ್ಕೊಂಡು ವಿಡಿಯೋ ಮಾಡಿ ಹರಿಬಿಡೋದಲ್ದೇನೆ ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತ ಕೆಲಸವನ್ನ ಯಾಕೆ ಮಾಡ್ತೀರಾ? ಇದನ್ನ ವಿದ್ಯಾವಂತರು, ಬುದ್ಧಿವಂತರು, ಸಮಾಜದಲ್ಲಿ ವಾಸಿಸ್ತಾ ಇರುವಂತ ನಾಗರಿಕರು, ಪ್ರಜ್ಞಾವಂತರು ಯಾರಾದ್ರೂ ಮಾಡ್ತಾರಾ? ಅರೆ ಬೆರೆ ಬೆಂದಂತ ಅಕ್ಕಿ ಕಾಳು ಅಂತ ನಾವ್ ಏನ್ ಹೇಳ್ತೀವಲ್ಲೋ, ಅರ್ಧಂಬರ್ಧ ತಿಳ್ಕೊಂಡಿದ್ದಾರೆ ಅಂತ ಏನ್ ಹೇಳ್ತೀವಲ್ಲ ಅಂತವ್ರು ಇವರು. ಯತ್ನಾಳ್ ಹತ್ಯೆಗೆ ಸ್ಕೆಚ್ ಅನ್ನ ಹಾಕಲಾಗಿದೆಯೇ ಅನ್ನುವಂಥ ಸುದ್ದಿ ವೈರಲ್ ಆಗ್ತಾ ಇತ್ತು. ಎಷ್ಟು ರಾಜಾರೋಷವಾಗಿ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ ಅನ್ನೋದನ್ನ ನೋಡಿ. ಸಾಮಾಜಿಕ ಜಾಲತಾಣಗಳು ಇತ್ತೀಚೆಗೆ ಯಾವುದಕ್ಕೆ ಬಳಕೆ ಆಗ್ತಾ ಇದೆ? ಇನ್ಸ್ಟಾಗ್ರಾಮ್ ಅನ್ನುವಂಥ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ಹಾಕ್ತಾರೆ ಅಂತ ಅಂದ್ರೆ ಮಿಲಿಯನ್ ಗಟ್ಲೆ ಜನ ಇದನ್ನ ನೋಡ್ತಾರೆ, ಇದನ್ನ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ. ಯಾರು ತಲ್ಕೆಟ್ಟೋರ್ ನಾಲ್ಕು ಜನ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡ್ರು ಅಂತ ಅಂದ್ರೆ ಯಾರು ಹೊಣೆ, ಯಾರು ಜವಾಬ್ದಾರಿ, ಯಾವ್ದಕ್ಕೆ ಯಾವ್ದನ್ನ ಬಳಕೆ ಮಾಡ್ಕೊಳ್ಬೇಕು ಅನ್ನುವಂತ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಇವ್ರುಗಳಿಗೆ. ಇಂಥವ್ರ ವಿರುದ್ಧ ಪ್ರಕರಣವನ್ನ ದಾಖಲಿಸ್ಕೊಳ್ಬೇಕು, ಇಂಥವ್ರ ವಿರುದ್ಧ ಶಿಕ್ಷೆಗಳು ಆಗ್ಲೇಬೇಕು. ಯಾಕಂದ್ರೆ ಈ ಸಮಾಜದಲ್ಲಿ ಎಲ್ಲರೂ ಶಾಂತಿ ಸೌಹಾರ್ದದಿಂದ ಇರಬೇಕು. ಯತ್ನಾಳ್ ಅವ್ರು ಮಾತಾಡಿದ್ದು ಸರಿ ಅಂತ ಅಲ್ಲ ವಾದ, ತಪ್ಪಾಗಿ ಮಾತಾಡಿದ್ದಾರೆ ಅಂತ ಅಂದ್ರೆ, ಯಾವುದೋ ಒಂದು ಧರ್ಮಕ್ಕೆ ಭಾವನೆಗೆ ಧಕ್ಕೆ ಆಗಿದೆ ಅಂತ ಅಂದ್ರೆ ಕಾನೂನು ಇದೆಯಲ್ಲ, ಕಾನೂನು ಹೋರಾಟ ಮಾಡಿ. ನೀವಿರೋದು ಇದೇ ನೆಲದಲ್ಲಿ ಅಲ್ವಾ? ಕಾನೂನು ಎಲ್ರಿಗೂ ಒಂದೇ ಅಂತ ಅಂದ್ಮೇಲೆ ಎಲ್ರಿಗೂ ಒಂದೇ. ಎಲ್ಲದಕ್ಕೂ ಎಲ್ರೂ ಮಚ್ಚು ಲಾಂಗು ಇಟ್ಕೊಂಡು ಕೊಲೆ ಇನ್ನೊಂದು ಮತ್ತೊಂದು ಅಂತ ಹೋದ್ರೆ ರೋಡ್ ರೋಡಲ್ಲಿ ಹೆಣ ಬೀಳ್ತಾ ಇರತ್ತೆ. ಇದ್ಯಾವ ರೀತಿಯಾದಂತ ನ್ಯಾಯ?
ನೋಡಿ, ಈಗ ಈ ವಿಡಿಯೋವನ್ನ ಹರಿಬಿಡ್ಲಾಗಿದೆ. ಇವರ ಫೇಸ್ ಅನ್ನ ತೋರಿಸಿಯೇ ವಿಡಿಯೋ ಮಾಡ್ತಾರೆ ಅಂತ ಅಂದ್ರೆ ಅಂದ್ರೆ ಧರ್ಮದ ಅಫೀಮು ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ತಲೆಗೇರಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಯಾವುದೇ ಆಗಿರ್ಲಿ, ಅತಿರೇಕದ ವರ್ತನೆ, ಮಿತಿ ಮೀರಿದ ವರ್ತನೆ ಮಾಡಬಾರ್ದು. ವಿಪರೀತವಾದ್ರೆ ವಿಷ ಆಗತ್ತೆ ಅಮೃತವು ಅಂತಾರಲ್ಲ, ಇದನ್ನ ನೋಡಿಗೆ. ಎಲ್ಲದಕ್ಕೂ ಕೂಡ ಒಂದೊಂದು ಕಾನೂನು ಅಂತ ಇದೆ, ಆ ಕಾನೂನನ್ನ ಫಾಲೋ ಮಾಡ್ಲೇಬೇಕಾಗತ್ತೆ. ಇಷ್ಟು ರಾಜಾರೋಷವಾಗಿ ವಿಡಿಯೋ ಮಾಡ್ತಾರೆ ಅಂತಂದ್ರೆ ಎಲ್ಲಿಂದ ಬರುತ್ತೆ ಇವರಿಗೆ ಧೈರ್ಯ? ಒಬ್ರು ತಲೆ ತೆಗಿಬೇಕು ಅನ್ನೋದನ್ನ ಇಷ್ಟು ಧೈರ್ಯವಾಗಿ ಹೇಳ್ತಾರೆ ಅಂತ ಅಂದ್ರೆ ಹೇಗ್ ಸಾಧ್ಯ ಇದು? ಯಾಕೆ ಇಲ್ಲಿ ಯಾವ ಧರ್ಮದವರಿಗೂ ಅನ್ಯಾಯ ಆಗಲ್ವಾ? ಯಾವ ಧರ್ಮದವರಿಗೂ ಅವಮಾನ ಆಗಲ್ವಾ? ಕೆಲವೊಂದಷ್ಟು ಸಂದರ್ಭದಲ್ಲಿ ಯಾರೋ ಒಂದಷ್ಟು ತಲೆಹರಟೆಗಳು ಮಾಡುವಂತ ಕೆಲಸದಿಂದ ಒಂದೊಂದು ಧರ್ಮಕ್ಕೆ ಒಂದೊಂದು ಬಾರಿ ಅವರ ಭಾವನೆಗೆ ಧಕ್ಕೆ ಆಗತ್ತೆ. ಕಾನೂನು ಅಂತ ಇರೋದು ಯಾಕೆ? ಹೋರಾಟ ಮಾಡ್ಬೇಕಾಗತ್ತೆ, ಇನ್ಮೇಲೆ ಈ ತರ ಮಾಡಬೇಡಿ ಅಂತ ಬುದ್ಧಿ ಹೇಳ್ಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ನಾವು ದೇವರಿಗೆ ನ್ಯಾಯ ಕೊಡಿಸ್ಬೇಕು, ಅದಕ್ಕೆ ನಾವು ಈ ತರ ಮಾಡ್ಬೇಕು ಅನ್ನೋದಾದ್ರೆ ಯಾವ ರೀತಿ ಸರಿ? ಎಷ್ಟು ವರ್ಷ ಇರ್ಬೋದು ಇವರಿಗೆಲ್ಲ? ಸಮಾಜದಲ್ಲಿ ನೆಮ್ಮದಿ, ಸು ಕಾನೂನು ಸುವ್ಯವಸ್ಥೆನ ಹಾಳು ಮಾಡ್ತಾರಲ್ಲ ಇಂಥವ್ರು. ನಮ್ಮ ಪ್ರವಾದಿಯನ್ನ ಟೀಕಿಸಿದ್ದಾರೆ, ಹಂಗಾಗಿ ನಾವು ಸುಮ್ಮನೆ ಬಿಡಬಾರ್ದು ಅಂತ ವಿಡಿಯೋ ಮಾಡ್ತಾರೆ. ಎಲ್ರು ಒಗ್ಗಟ್ಟಾಗ, ಈ ಬದನೆಕಾಯಿ ಇದ್ರಲ್ಲಿ ಏನು ಒಗ್ಗಟ್ಟಾಗೋದು? ಏನ್ ಇದು? ಯಾವ ತರದ ಹೋರಾಟ ಇದು? ಒಬ್ರು ಜೀವ ತೆಗೆಯೋದು ಅಥವಾ ಜೀವ ತೆಗಿಬೇಕು ಅಂತ ಕರೆ ಕೊಡೋದು ಇದು ಹೋರಾಟ ಅಂತ ಹೇಳ್ತಾರ ಇದನ್ನ? ಧರ್ಮಕ್ಕಾಗಿ ಒಗ್ಗೂಡ್ಬೇಕಂತೆ. ಧರ್ಮವನ್ನ ಒಗ್ಗೂಡಿಸೋದಾದ್ರೂ ಹೇಗೆ? ಯಾವ ಧರ್ಮದಲ್ಲಿ ಹೇಳುತ್ತೆ ನಿಮಗೆ ಈ ತರ ಮಾಡಿ ಅಂತ ಅನ್ಬಿಟ್ಟು? ಯಾರೋ ಒಂದಿಬ್ರು ಮಾಡುವಂಥದ್ದು ಕೆಲ್ಸಕ್ಕೆ ಇಡೀ ಸಮುದಾಯದವ್ರು ತಲೆ ತಗ್ಗಿಸ್ಬೇಕು, ಇಡೀ ಸಮುದಾಯದವ್ರ ಮಾತು ಕೇಳಬೇಕು, ಇಡೀ ಸಮುದಾಯದವ್ರಿಗೆ ಗೂಬೆ ಕೂರ್ಸೋ ಕೆಲಸ ಆಗತ್ತೆ. ಯಾಕೆ ಈ ಥರದ ಕೆಲಸ ಮಾಡಬೇಕು? ಯಾಕೆ ನಿಮ್ಮ ಊರಿನಲ್ಲಿ ಪೊಲೀಸ್ ಸ್ಟೇಷನ್ ಇಲ್ವಾ? ಲಾಯರ್ಗಳು ಗೊತ್ತಿಲ್ವಾ ನಿಮಗೆ? ಕಾನೂನಿನ ಬಗ್ಗೆ ಅರಿವಿಲ್ವಾ? ಸಂವಿಧಾನ ಅಂತ ಒಂದಿದೆ ಅನ್ನೋದು ಗೊತ್ತಿಲ್ವಾ? ನೋಡಿ, ತಿಳ್ಕೊಳ್ಳಿ. ಗೊತ್ತಿಲ್ಲ ಅಂದ್ರೆ ಅಕ್ಕಪಕ್ಕದವರನ್ನ ಕೇಳಿ. ಅದನ್ನ ಹೊರತುಪಡಿಸಿ ಪ್ರಚೋದನಕಾರಿಯಾಗಿ ಯಾಕೆ ನಡ್ಕೊಳ್ತೀರಾ? ಸಣ್ಣ ಪುಟ್ಟ ವಿಚಾರಗಳಿಗೂ ಕಲ್ಲು ಹೊಡಿ, ಗಲಾಟೆ ಮಾಡು, ಹೋರಾಟ ಮಾಡು, ಬೀದಿಗಿಳಿ, ತಲೆ ತಗಿ, ಕೊಚ್ಚು, ಕೊಲೆ ಮಾಡು, ಇದೇ ಆಗೋದ್ರೆ ಜೀವನ. ಮನೆ ಮನೇಲಿ ಎಲ್ರೂ ಕತ್ತಿ ಕೋಲು ಕುಡ್ಗೋಲು ಇಟ್ಕೊಂಡು ನಿಂತ್ಕೊಂತಾರೆ. ಇದ್ಯಾವ ಥರದ ಕೆಲಸ? ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋ ಇದೀಗ ಈ ಯುವಕ ಬಿಟ್ಟಿರೋದು. ಏನ್ ವಯಸ್ಸು ಇವರಿಗೆಲ್ಲ? ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗಿ ಕೂತ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ಬೋದು. ಯುವಕ ಅಂತೆ ಯುವಕ, ಇಂಥವ್ರನ್ನೆಲ್ಲ ಯುವಕ ಅಂತ ಕರೆಸ್ಕೊಂಡು ಇವ್ರನ್ನೆಲ್ಲ ನಾವು ದೇಶದ ಪ್ರಜೆಗಳು, ದೇಶ ಉದ್ಧಾರ ಮಾಡ್ಬಿಡ್ತಾರೆ, ಇವರೇ ನಮ್ಮ ಮುಂದಿನ ಫ್ಯೂಚರು ಅಂತ ಅಂತೀವಲ್ಲ, ನಾವು ತಲೆ ತಲೆಗೆ ಬಾರಿಸ್ಕೋಬೇಕು ಇವಾಗ. ಒಬ್ರಿಗಾದ್ರೂ ಆ ಮನಸ್ಥಿತಿ ಅನ್ನೋದು ಇದೆಯಾ? ಏನೋ ನೋವಾಗಿದೆ, ಯಾರಿಗೋ ಬೇಜಾರಾಗಿದೆ, ಏನೋ ತಪ್ಪಾಗಿದೆ ಅಂತ ಅಂದಾಗ ಅದಕ್ಕೆ ಅದರದೇ ರೀತಿಯಾದಂಥ ಹೋರಾಟಗಳು ಇರುತ್ತಲ್ಲ ಸ್ವಾಮಿ.
ಎಲ್ಲನೂ ಇದೇ ತರದ ಹೋರಾಟಗಳನ್ನ ಮಾಡ್ತಾರಾ?
सुअर को जल्द से जल्द अरेस्ट किया जाए।
ಇದನ್ನ ಯಾರಾದ್ರೂ ಹೋರಾಟ ಅಂತ ಅಂತಾರಾ?
हमारी पुलिस डिपार्टमेंट से ये अपील है और हर एक मुसलमान से ये गुजारिश है कि कलमे की बुनियाद पर एक हो जाओ और हम किसी भी मजहब या धर्म के खिलाफ नहीं है, बल्कि इस नापाक कीड़े के खिलाफ है।
ಪ್ರವಾದಿಗಾಗಿ ನಮ್ಮ ಪ್ರಾಣ ಬಲಿಗಾಗಿ ಸಿದ್ಧ ಅಂತೆ. ಇನ್ನೊಬ್ರು ಪ್ರಾಣ ತೆಗೆದು ಇವರು ಪ್ರಾಣ ಬ- ಬಲಿ ಕೊಡೋದಂತೆ. ಇದು ಯಾವ ಸೀಮೆ ಹೋರಾಟನೋ ಗೊತ್ತಿಲ್ಲ. ಯಾರ್ಯಾರು ಪುಕ್ಷಟ್ಟೆ ಮನೇಲಿ ಕೂತ್ಕೊಂಡು ಇಂಟರ್ನೆಟ್ ಇದೆ, ಮೊಬೈಲ್ ಇದೆ ಅಂತ ವಿಡಿಯೋಗಳನ್ನ ಮಾಡಿ ಹರಿಬಿಡ್ತಾರೋ ಒದ್ದು ಒಳಗೆ ಹಾಕಿ ಅಂತವ್ರನ್ನ.
या रसूल अल्लाह, आप पर हमारी जान कुर्बान है। लब्बैक या रसूल अल्लाह। गुस्ताखी नबी की एक ही सजा, सर तन से जुदा। अस्सलाम वालेकुम। बीजापुर फाउंडेशन से मैं सुहेल जरतार, जो बीजापुर का एमएलए बसनगौड़ा पाटिल yatnal, इसने हमारे प्यारे नबी की शान में गुस्ताखी की है। किसी भी हाल पर हमें ये बर्दाश्त नहीं है। हमारी ये गुजारिश है कि इस नापाक सुअर को जल्द से जल्द अरेस्ट किया जाए। हमारी पुलिस डिपार्टमेंट से ये अपील है और हर एक मुसलमान से ये गुजारिश है कि कलमे की बुनियाद पर एक हो जाओ और हम किसी भी मजहब या धर्म के खिलाफ नहीं है, बल्कि इस नापाक कीड़े के खिलाफ है। या रसूल अल्लाह, आप पर हमारी जान कुर्बान है। लब्बैक या रसूल अल्लाह। गुस्ताखी नबी की एक ही सजा, सर तन से जुदा। अस्सलाम वालेकुम। बीजापुर फाउंडेशन से मैं सुहेल जरतार, जो बीजापुर का एमएलए बसनगौड़ा पाटिल yatnal, इसने हमारे प्यारे नबी की शान में गुस्ताखी की है। किसी भी हाल पर हमें ये बर्दाश्त नहीं है। हमारी ये गुजारिश है कि।